ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾನು ಈಸಿಯಾಗಿ ಟೇಸ್ಟಿಯಾಗಿ ಒಂದು ಒಳ್ಳೆ ಸ್ನ್ಯಾಕ್ಸ್ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತ ಯೋಚನೆ ಮಾಡ್ತಾಯಿದ್ರೆ ಏನೂ ಇಲ್ಲ, ಅವಲಕ್ಕಿ ಬಳಸ್ಕೊಂಡು ನಾನು ಈ ಸ್ನ್ಯಾಕ್ಸ್ ಮಾಡ್ತಾಯಿರೋದು. ತುಂಬ ರುಚಿಯಾಗಿರುತ್ತೆ ಹಾಗೂ ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಯಾವ ರೀತಿ ಮಾಡ್ಕೋಬೇಕು ಮತ್ತು ಬೇಕಾಗಿರುವ ಪದಾರ್ಥ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ, ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕು ಶೇರು ಕಮೆಂಟ್ ಮಾಡೋದು ಮರಿಬೇಡಿ. ಈಗ ಬನ್ನಿ ಯಾವ ರೀತಿ ಮಾಡ್ಕೋಬೇಕು ಮತ್ತು ಬೇಕಾಗಿರುವ ಪದಾರ್ಥ ತೋರಿಸ್ಕೊಡ್ತೀನಿ. ಈಗ ಬನ್ನಿ ಬೇಕಾಗಿರುವ ಪದಾರ್ಥ ಮತ್ತು ಮಾಡುವ ವಿಧಾನ ತೋರಿಸ್ಕೊಡ್ತೀನಿ. ನಾನು ಮೊದಲಿಗೆ ಒಂದು ದೊಡ್ಡ ಕಪ್ಪಾಗೋಷ್ಟು ನೋಡಿ ಅರ್ಧ kg ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ನೀಟಾಗಿ ಆದ್ಕೊಂಡು ನೋಡಿಕೊಂಡು ತೊಗೊಳ್ಬೇಕು. ಸ್ವಲ್ಪ ಒಣಮೆಣಸು, ಕಡಲೆ ಬೀಜ ನೋಡಿ, ಹುರ್ಗಡ್ಲೆ, ಕರಿಬೇವು, ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಎಣ್ಣೆದಲ್ಲಿ ಕರ್ಕೊಳಕ್ಕೆ ಎಣ್ಣೆ. ಈಗ ನಾವು ಎಣ್ಣೆನ ಕಾಯಕ್ಕೆ ಇಟ್ಕೊತೀನಿ. ಈಗ ನೋಡಿ ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಇದೆ ನೋಡಿ. ಈಗ ಎಣ್ಣೆ ಕಾದಿದೆ. ನಾನು ನೋಡಿ ಈ ಜರಡಿ ಸಹಾಯದಿಂದ ನಾನು ಈ ಕಡಲೆಪುರಿ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಮಾಡೋದ್ರಿಂದ ನಮಗೆ ಈಸಿ ಆಗುತ್ತೆ. ನಾವು ಬಾಣಲಿಯಲ್ಲೇ ಹಾಕಿ ಮಾಡಿದ್ರೆ ಎತ್ತೋವಾಗ ಜಾಸ್ತಿ ಸೀದ್ಕೊಬಿಡುತ್ತೆ. ನೋಡಿ ಈ ಥರ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಜರಡಿ. ಇದನ್ನು ನೋಡಿ ಈ ಥರ ಇಟ್ಕೋಬೇಕು. ಈಗ ಫ್ಲೇಮು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಸ್ವಲ್ಪನೇ ಅವಲಕ್ಕಿನ ನೋಡಿ ಕಾಯ್ತಾ ಇರೋ ಎಣ್ಣೆಯಲ್ಲಿ ಈ ಥರ ಜರಡಿ ಸಹಾಯದಿಂದ ಈ ಥರ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಬಬ್ಬಲ್ಸ್ ಥರ ಈ ಥರ ಉಕ್ತಾ ಇದೆ ನೋಡಿ. ಇಷ್ಟ ಆದರೆ ಸಾಕು. ನೋಡಿ ನೋಡ್ತಾ ಇದ್ದೀರಲ್ವ, ನೋಡಿ ಪೂರಿ ಥರ ಎಷ್ಟು ಚೆನ್ನಾಗಿ ಅವಲಕ್ಕಿ ಇದಾಗಿದೆ ಅಂತ. ಈಗ ನಾನು ಒಂದು ಬೌಲಿಗೆ ಸೇರಿಸ್ಕೊತೀನಿ. ಇದೇ ಥರ ಎಲ್ಲನೂ ಎಣ್ಣೆದಲ್ಲಿ ಕರ್ಕೋಬೇಕು ಅವಲಕ್ಕಿನ. ನೋಡಿ ಈ ಥರ ಮಾಡೋದ್ರಿಂದ ನಮಗೆ ಈಸಿ ಆಗುತ್ತೆ ಜರಡಿ ಸಹಾಯದಿಂದ. ನೋಡಿ ಎಷ್ಟು ಚೆನ್ನಾಗಿ ಬಬ್ಬಲ್ಸ್ ಥರ ಬರ್ತಾಯಿದೆ ಅಂತ ಅವಲಕ್ಕಿ. ನೋಡಿ ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿರುತ್ತೆ ಈ ಅವಲಕ್ಕಿ ಮಿಕ್ಚರು. ಈಗ ನಾನು ಇದೇ ಥರ ಎಲ್ಲನೂ ಮಾಡ್ಕೊತೀನಿ. ನೋಡಿ ನಾನು ಎಲ್ಲ ಅವಲಕ್ಕಿನ ಎಣ್ಣೆದಲ್ಲಿ ಈ ಥರ ಕರ್ಕೊಂಡಿದ್ದೀನಿ. ಈಗ ಉಳಿದಿರೋ ಇಂಗ್ರೀಡಿಯೆಂಟ್ಸ್ನೂ ನಾವು ಎಣ್ಣೆದಲ್ಲಿ ಕರ್ಕೊಳ್ಳೋಣ ಬನ್ನಿ. ನಾನು ನೋಡಿ ಅವಲಕ್ಕಿ ಕರ್ಕೊಳಲ್ಲ, ಅದಕ್ಕೇ ಅದೇ ಎಣ್ಣೆಗೆ ನೋಡಿ ಜರಡಿಗೆ ಕಡಲೆ ಬೀಜ ಸೇರಿಸ್ಕೊತಾ ಇದ್ದೀನಿ. ಕಡಲೆ ಬೀಜ ಕ್ರಿಸ್ಪಿಯಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನೀವು ಅರ್ಧ kg ಅವಲಕ್ಕಿ ತೊಗೊಂಡ್ರೆ 1 kg ಆಗೋಷ್ಟು ಮಿಕ್ಚರ್ ಆಗುತ್ತೆ. ಇದನ್ನು ನೀವು ಒಂದು ತಿಂಗಳು ಬೇಕಾದರೆ ಸ್ಟೋರ್ ಮಾಡ್ಬೋದು. ಈಗ ನೋಡಿ ಕಡಲೆ ಬೀಜ ನೋಡಿ ಸಿಪ್ಪೆಲ್ಲ ಬಿಟ್ಕೊತಾ ಇದೆ. ಇನ್ನೂ ಚೆನ್ನಾಗಿದೆ ಫ್ರೈ ಆಗಬೇಕು.
ನೋಡಿ, ಕಡಲೆ ಬೀಜನೂ ಕಲರ್ ಚೇಂಜ್ ಆಗಿ ನೋಡಿ ಕ್ರಿಸ್ಪಿಯಾಗಿ ಎಣ್ಣೆದಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ತೆಗೆದ್ಬಿಟ್ಟು ಈ ಅವಲಕ್ಕಿ ಮಿಕ್ಚರ್ ತೊಗೊಂಡಿದ್ರು ಅದಕ್ಕೆ ಸೇರಿಸ್ಕೊಳ್ಳೋಣ. ಈಗ ನಾನು ಅದಕ್ಕೇ ಕಡಲೆ ಪಪ್ಪು ತೊಗೊಂಡಿದ್ದಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಒಂದು 5 ಮಿನಿಟ್ಸು ಎಣ್ಣೆದಲ್ಲಿ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಕಡಲೆ ಪಪ್ಪು ಜಾಸ್ತಿ ಫ್ರೈ ಮಾಡಬೇಕಂತೇನಿಲ್ಲ. ನೋಡಿ, ಈ ಥರ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ಈಗ ಇದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊತೀನಿ. ಈಗ ನೋಡಿ, ಒಣಮೆಣ್ಸು ತೊಗೊಂಡಿದ್ರೆ ಅದನ್ನು ಸೇರಿಸ್ಕೊತೀನಿ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಇಷ್ಟಾದರೆ ಸಾಕು. ಈಗ ಇದನ್ನು ತೆಗೆದ್ಬಿಡ್ತೀನಿ. ನೋಡಿ, ಲಾಸ್ಟ್ಗೆ ಕರಿಬೇವು ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಕರಿಬೇವು ಸೊಪ್ಪು ಹಾಕಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಆ್ಯಡ್ ಮಾಡ್ಕೊಳ್ಳಿ, ಮಕ್ಕಕ್ಕೆ ಸಿಡಿದ್ಬಿಡುತ್ತೆ. ಹಾಗಾಗಿ ಕರಿಬೇವು ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದನ್ನು ಎಣ್ಣೆದಲ್ಲಿ ಚೆನ್ನಾಗಿ ಕರ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕು. ಎಣ್ಣೆದಲ್ಲಿ ಕರಿಬೇವು ಹಾಕೋ ಪಟ್ಕ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಈಗ ಇದನ್ನು ತೆಗೆದು ಈ ಅವಲಕ್ಕಿ ಜೊತೆ ಸೇರಿಸ್ಕೊಳ್ಳೋಣ. ಈಗ ನೋಡಿ, ಅವಲಕ್ಕಿ ಜೊತೆ ಸೇರಿಸ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಹಾಗೆ ಅರಿಶಿನ ಪೌಡರು. ಈಗ ಇದೆಲ್ಲ ಹೊಂದ್ಕೊಳಾಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ನೋಡಿ, ನಾನು ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಅವಲಕ್ಕಿ ಮಿಕ್ಚರ್ ರೆಡಿಯಾಗಿದೆ. ನೀವು ಇದನ್ನು ಒಂದು ತಿಂಗಳು ಬೇಕಾ ಸ್ಟೋರ್ ಮಾಡ್ಬೋದು. ಈಸಿ ಆ್ಯಂಡ್ ಹೆಲ್ತಿಯಾದ ಅವಲಕ್ಕಿ ಮಿಕ್ಚರ್ ರೆಡಿಯಾಗಿದೆ. ನೋಡಿ, ನೋಡ್ತಾ ಇದ್ದಿಲ್ಲ ಎಷ್ಟು ಬೇಗ ಮಾಡ್ಕೊಬೋದು ಅಂತ. ಮನೆಯಲ್ಲೇ ಈ ಥರ ಸಿಂಪಲಾಗಿ ನೀವು ಟ್ರೈ ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸಂಜೆ ಸ್ನ್ಯಾಕ್ಸ್ಗೆ ಏನಾದರೂ ತಿನ್ನಬೇಕು ಸ್ನ್ಯಾಕ್ಸ್ ಅಂದಾಗ ಈ ಥರ ಅವಲಕ್ಕಿ ಮಿಕ್ಚರ್ನ ಒಂದ್ಸತಿ ಟ್ರೈ ಮಾಡಿ, ಇಷ್ಟ ಆಗುತ್ತೆ ನಿಮಗೂ. ಇಷ್ಟ ಆದಲ್ಲಿ please subscribe, comment, like, share ಮಾಡೋದು. ಬಾಯ್ ಬಾಯ್.